T V twenty four Kannada ನ್ಯೂಸ್ಗೆ ಸ್ವಾಗತ. ಅಥಣಿ ತಾಲೂಕನ್ನು ಬರಗಾಲ ಪೀಡಿತ ಎಂದು ಘೋಷಿಸಬೇಕು, ಗೋಶಾಲೆ ಆರಂಭ, ವಿದ್ಯುತ್ ಸರಬರಾಜು ಸರಿಯಾಗಿ ಮಾಡಬೇಕೆಂದು ಆಗ್ರಹಿಸಿ ತೆಲಸಂಗ ಭಾಜಪ ವತಿಯಿಂದ ಮನವಿಯನ್ನು ಮಾಡಲಾಗಿದೆ. ಇಂದು ತಾಲೂಕಿನ ತೆಲಸಂಗ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಉಪ ತಹಸೀಲ್ದಾರರಿಗೆ ಮನವಿಯನ್ನು ಸಲ್ಲಿಸಲಾಗಿದ್ದು, ಇದೇ ವೇಳೆ ಮುಖಂಡ ಅಮೋಘ ಕೊಬ್ರಿ ಅವರು ಈ ಭಾಗದ ಅನ್ನದಾತರಿಗೆ ಅನೇಕ ಕಾಲದಲ್ಲಿ ಕೂಡ ಮಳೆಗಾಲದ ಅಭಾವದಿಂದಾಗಿ ತೊಂದರೆಯಾಗುತ್ತಿದ್ದು, ಕೂಡಲೇ ಇದನ್ನು ಬರಗಾಲ ಪೀಡಿತ ಪ್ರದೇಶ ಎಂದು ಘೋಷಿಸಬೇಕೆಂದು ಮಾಹಿತಿಯನ್ನ ಮನವಿ ಮೂಲಕ ನೀಡಿದ್ದಾರೆ.
ನೆಪಕ್ಕೆ ಮಾತ್ರ ಬಿತ್ತನೆಗಾಗಿ ತುಂತುರು ಮಳೆಯಾಗಿ ಮತ್ತಷ್ಟು ರೈತರನ್ನ ಸಂಕಷ್ಟಕ್ಕೆ ಈಡು ಮಾಡಿದ್ರೆ ಬಿತ್ತಿದಂತಹ ಬೆಳೆ ನೆಲ ಬಿಟ್ಟು ಮೇಲೆ ಏಳ್ತಾ ಇಲ್ಲ. ತೊಂಬತ್ತು ದಿನದಿಂದ ದನ, ಕರ, ಕುರಿ, ಮರಿ, ಮೇಕೆ, ಆಡು ಇವು ಎಲ್ಲವಕ್ಕೂ ಸಹ ಕುಡಿಯುವ ನೀರಿಲ್ಲ. ಎಲ್ಲ ಕೆನಾಲ್ಗಳು ಬತ್ತಿ ಹೋಗಿದಾವೆ, ಕೆರೆಗಳು ಬತ್ತಿ ಹೋಗಿದಾವೆ, ಬಾವಿಗಳು ಬತ್ತಿ ಹೋಗಿದಾವೆ. ಇದ್ದಷ್ಟ ನೀರನ್ನ ಉಪಯೋಗಿಸ್ಬೇಕಂದ್ರೆ ಈ ವಿದ್ಯುತ್ ಇಲಾಖೆ ಪ್ರತಿ ದಿವಸ ಕಣ್ಣು ಮುಚ್ಚೆ ಕಣ್ಣು ಮುಚ್ಚಾಲೆ ಆಟ ಆಡ್ತಾ ಇದೆ ರೈತರ ಜೊತೆಗೆ. ಇಂತಹ ಪರಿಸ್ಥಿತಿಯಲ್ಲಿ ಸರ್ಕಾರ ಬಂದು ಒಂದು ನೂರು ದಿನ ಆದರೂ ಸಹ ಈ ಒಂದು ಬರಗಾಲದಿಂದ, ಅತಿ ಮಳೆಯ ಅಭಾವದಿಂದ ತತ್ತರಿಸಿರುವಂತಹ ರೈತರ ಬಗ್ಗೆ ಒಂದೇ ಒಂದು ಹೇಳಿಕೆಯನ್ನು, ಒಂದು ಸಹ ಕಾಳಜಿಯನ್ನು ವಹಿಸ್ತಾ ಇಲ್ಲ. ಇದರ ಬಗ್ಗೆ ನಾವೆಲ್ಲ ಅತಿ ಹೆಚ್ಚಿಗೆ ಗಮನ ವಹಿಸಬೇಕಾದಂತಹ, ಆದ್ಯತೆ ಕೊಡಬೇಕಾದಂತಹ ಅವಶ್ಯಕತೆ ಇದ್ದು, ತೆಲಸಂಗ್, ಕನಾಳ್, ಬನ್ನೂರು ವಿಶೇಷವಾಗಿ ಈ ಮೂರು ಗ್ರಾಮಗಳನ್ನ ತೆಲಸಂಗ್ ಹೋಬಳಿಯನ್ನಾದರೂ ಸಹ ಬರಗಾಲ ಪೀಡಿತ ಪ್ರದೇಶ ಅಂತೇಳಿ ಕೂಡಲೇ ಘೋಷಣೆ ಮಾಡಬೇಕು. ಇಲ್ಲಿ ಮೇವು ನೀರಿಗಾಗಿ ತೊಂದರೆಯನ್ನು ಅನುಭವಿಸಿ ದಿನನಿತ್ಯ ಆಡು, ಕುರಿ, ಆಕಳು, ಎಮ್ಮೆ ಇವೆಲ್ಲ ಸಾಯ್ತಾ ಇದ್ದಾವೆ. ಆ ಮೂಕ ಪ್ರಾಣಿಗಳ ವೇದನೆಯನ್ನ ನೋಡೋದಕ್ಕಾಗಿ ಆದರೂ ಸಹ ತಾಲೂಕು ಆಡಳಿತ ಈ ರೈತರ ಕಷ್ಟಕ್ಕೆ ಸ್ಪಂದನೆಯನ್ನು ಮಾಡಿ ಶೀಘ್ರವಾಗಿ ಗೋಶಾಲೆಯನ್ನ ಪ್ರಾರಂಭ ಪ್ರಾರಂಭ ಮಾಡಬೇಕು. ತೆಲಸಂಗ, ಕನ್ನಾಳ, ಬನ್ನೂರುಗಳಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಚಾಲ್ತಿಯಲ್ಲಿದ್ದರೂ ಸಹ ಮೂರು ದಿನಕ್ಕೆ ಒಂದ್ಸಾರಿ ಒಂದು ಹದಗೆಟ್ಟ ನೀರಿನ ಪೈಪ್ಲೈನ್ ಸಲ ಪೈಪ್ಲೈನ್ದಿಂದಾಗಿ ಪೈಪ್ಲೈನ್ ಒಡೆಯುವಂತಹ ನೆಪವನ್ನು ಒಡ್ಡಿ, ಹೊಳೆಯಲ್ಲಿ ನೀರಿಲ್ಲ ಅನ್ನುವಂತಹ ನೆಪವನ್ನು ಒಡ್ಡಿ ಪ್ರತಿ ಇಪ್ಪತ್ತು ಮೂವತ್ತು ದಿವಸಕ್ಕೊಂದ್ಸಲ ನೀರು ಬಿಟ್ಟು ಕುಡಿಯುವ ನೀರಿಗೂ ಸಹ ಹಾಹಾಕಾರದ ಪರಿಸ್ಥಿತಿಯನ್ನು ಸೃಷ್ಟಿಸಿದ್ದಾರೆ. ಅದರ ಬಗ್ಗೆ ಸಂಪೂರ್ಣವಾಗಿ ಕೂಡಲೇ ಗಮನ ಹರಿಸಬೇಕು. ಈ ಒಂದು ಕೆ ಇ ಬಿ ವಿದ್ಯುತ್ ಇಲಾಖೆ ದಿವಸ ದಿನಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾರಿ ಕರೆಂಟನ್ನು ತೆಗೆಯೋದರ ಮುಖಾಂತರ ರೈತರ ಜೊತೆಗೆ ಆಟ ಆಡ್ತಾ ಇದ್ದಾರೆ. ಆ ಇಲಾಖೆಯ ಬಗ್ಗೆ ಅತ್ಯಂತ ಮುತುವರ್ಜನ ವಹಿಸಿ ಆ ಆ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಮತ್ತು ಈ ಒಂದು ಕರಿಮಸೂತಿ ಏತ ನೀರಾವರಿ ಯೋಜನೆಯಿಂದ ವಂಚಿತವಾದಂತಹ ಏಳು ಹಳ್ಳಿಗಳ ಒಂದು ಕನಸಿನ ಕೂಸಾದಂತಹ ಅಮ್ಮಾಜೇಶ್ವರಿ ಏತ ನೀರಾವರಿ, ಅಮ್ಮಾಜೇಶ್ವರಿ, ಕಕಮರಿ, ಕೊಟ್ಟಲಗಿ, ತೆಲಸಂಗಿ ಈ ಎಲ್ಲ ಭಾಗಗಳಿಗೂ ರೈತರ ಒಂದು ಜೀವನಾಡಿಯಾಗಿದ್ದು, ಈ ಒಂದು ಏತ ನೀರಾವರಿಯನ್ನ ಇವತ್ತಿನ ಸರ್ಕಾರ ಪ್ರಥಮ ಆದ್ಯತೆಯನ್ನು ಕೊಟ್ಟು ಅತ್ಯಂತ ಶೀಘ್ರದಲ್ಲಿ ಎಲ್ಲ ಕಾಮಗಾರಿಗಳನ್ನು ಬದಿಗೊತ್ತಿ ಆ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಿ ರೈತರ ಕಣ್ಣೀರನ್ನು ಒರೆಸುವಂತಹ ಕೆಲಸವನ್ನ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಈ ನಿಟ್ಟಿನಲ್ಲಿ ನಾವು ಮಾನ್ಯ ತಹಸೀಲ್ದಾರ್ ಸರು ಸಾಹೇಬರು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ Karnataka ರಾಜ್ಯದ ಅಧೀನ ಕಾರ್ಯದರ್ಶಿ, ಮುಖ್ಯಮಂತ್ರಿಯವರು, ಕಂದಾಯ ಇಲಾಖೆಯವರು, ಲೋಕೋಪಯೋಗಿ ಇಲಾಖೆಯವರು, ಸಂಬಂಧಪಟ್ಟಂತ ಎಲ್ಲ ಇಲಾಖೆಯವರಿಗೂ ಸಹ ಇವತ್ತು ಈ ಒಂದು ತೆಲಸಂಗ್, ಬನ್ನೂರ್, ಕನ್ನಾಳ ರೈತರ ಪರವಾಗಿ ಮನವಿಯನ್ನ ಅರ್ಪಿಸ್ತಾ ಇದ್ದೇವೆ. ಈ ಮನವಿಗೆ ತಾವು ಕೂಡಲೇ ಶೀಘ್ರವಾಗಿ ಸ್ಪಂದನೆಯನ್ನ ಮಾಡದೆ ಹೋದರಲ್ಲಿ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಈ ರೈತರಿಂದ ಧರಣಿ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಹಾಗೂ ಉಗ್ರ ಹೋರಾಟದ ಸ್ವರೂಪವನ್ನು ನೋಡಬೇಕಾಗತ್ತೆ ಅನ್ನುವಂತ ಆಶಾಭಾವನೆ ವ್ಯಕ್ತಪಡಿಸ್ತಾ, ದಯಮಾಡಿ ಸಂಬಂಧಪಟ್ಟಂತಹ ಜನಪ್ರತಿನಿಧಿಗಳು, ಸಂಬಂಧಪಟ್ಟಂತಹ ಅಧಿಕಾರಿಗಳು ಇದರ ಬಗ್ಗೆ ಕೂಡಲೇ ಸ್ಪಂದನೆಯನ್ನ ಮಾಡಿ ಸಂಕಷ್ಟದಲ್ಲಿರುವಂತಹ ರೈತರ ಸಂಕಷ್ಟಕ್ಕೆ ಸ್ಪಂದನೆಯನ್ನ ನೀಡ್ತೀರಿ ಅನ್ನುವಂಥ ಭಾವನೆಯೊಂದಿಗೆ ಎಲ್ಲರ ಪರವಾಗಿ ನಾವಿವತ್ತು ಈ ಮನವಿಯನ್ನ ತಹಸೀಲ್ದಾರ್ ಅವರ ಒಂದು ಮಾನ್ಯ ತಹಸೀಲ್ದಾರ್ ಅವರ ಅನುಪಸ್ಥಿತಿಯಲ್ಲಿ ಗ್ರಾಮ ಲೆಕ್ಕಾಧಿಕಾರಿಯವರಿಗೆ ಈ ಮನವಿಯನ್ನ ಎಲ್ಲ ರೈತರ ಕೂಡಿ ಅರ್ಪಣೆ ಮಾಡ್ತಾ ಇದ್ದೀವಿ.
ವರದಿ Parashuram Tonape, T V twenty four Kannada news, Athani.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.